ಬರ್ಬೇಕಾದ್ರೆ ನೀವು ಯಾಕೆ ಬೆಲೆ ಕಟ್ಟಿ ಬಂದ್ರಿ? ಬೇಕಲ್ಲ, ಹೇಳದಂಗ ಮಾತಾಡ್ದಂಗ ನೋಡ್ದಂಗ ನಡಿಬೇಕಲ್ಲ.
ಹೌದ್ ಹೌದ. ಹೌದ್ ಹೌದ.
ಸುಮ್ ಬಾಯದ ನಾನು ಮೈಕ್ ಕೊಟ್ಟಾರ ಏನಾರು ಮಾತಾಡೋದು ನಡೀತಾನು ಅಲ್ಲ.
ಹ್ಯಾಂಗ್ರಿ ಸರ? ಹೌದ್ರಿಪ್ಪ, ಹೌದಾ?
ಜಗತ್ತದೊಳಗೆ ಬೆಲೆ ಕಟ್ಟಕ್ಕಾಗಲ್ಲ ಅಂದ್ರಿ ಅಂದ್ರ ಇನ್ನು ಮುಂದೆ ಎಲ್ಲಾ ಊರರ ಬಿಡ್ರಿ, ರತ್ನಾಪುರಕ್ಕ ಒಟ್ಟ ಕಚ್ಚ ಹಾಕಲಾರ್ದೆ ನಂದಿಟ್ಟು ಬೆಲೆ ಆತತ ಹೇಳಲಾರ್ದ್ರಿ ಬರುವಂತ ಹಿರಿಯರಿಗೆ ಮತ್ತು ನಮ್ಮ ಅಣ್ಣಂದರ ಬಳಗಕ್ಕೆ ವಿನಂತಿ ಅದ.
ಹಾ ಹಾ. ಹೌದ್ ಹೌದ್ರಿಪ್ಪ, ಹೌದ್ ಹೌದಾ. ಏನ್ ಹೇಳ್ಬೇಕತ್ತೀರಪ್ಪ ಅವರಿಗೆ?
ಒಂದ್ 5 ಮಿನಿಟ್ ಮಾತಾಕವ. ನೀವು ಎಷ್ಟೋ ತನಕ ಬಹಳ ಹುರುಪು ನೀಡಿರಿ, ಹುರುಪು ಕೊಟ್ಟಿರಿ ಹಾಡವ್ರಿಗೆ, ಅಚ್ಚಿಕ ತೊರಗವ್ರಿಗೂ ಹುರುಪ್ ತುಂಬಿರಿ, ಚಿಕ್ಕ ರತ್ನಾಪುರದವ್ರಿಗೂ ಹುರುಪ್ ತುಂಬಿರಿ.
ಹೌದ್ ಹೌದಾ. ಹೌದಾ?
ನೀವು ಒಳ್ಳೆಯವರು. ಯಾಕಂತ ಕೇಳಿದ್ರ ಹಿಂಗ್ ಮಾಡೋ ಜನ ಕಮ್ಮದ.
ಯಾಕ್ರಿ ಸರ?
ನೀವು ಮಾಡಿರ್ತಕ್ಕಂತ ಇದೆಲ್ಲ ಏನದ ನೋಡಿ ಹುರುಪ, ಇದಕ್ಕೆ ನಾವು ಎಂದಿಗಾದ್ರೂ ಮುಡ್ಸಕ್ ಆಗೋದಿಲ್ಲ.
ಹೌದಾ? ಹೌದ್ ಹೌದಾ. ಹೌದ್ರಿಪ್ಪ, ಹೌದಾ.
ಅಟ್ ಮಾಡಿರಿ ನೀವು.
ಹಾ ಹಾ.
ನಾವು ಹಾಡೋರಿದ್ರು ನಿಮ್ಗೆ ನಮ್ಮ ಹಾಡು ಕೇಳಿ ನಮ್ಕಿಂತ ಹೆಚ್ಚು ಖುಷಿ ನಿಮಗಾಗ್ಯದ.
ಹೌದ್ರಿಪ್ಪ, ಆಗ್ಯಾದ ಅವ್ರಿಗೆ.
ಅಂದ್ರ ನೀವು ಅಭಿಮಾನಿಗಳೇ ದೇವ್ರ ಅಂತೇಳಿ ಹಿಂಗ ಹೇಳ್ತಾರ.
ಹೌದ್ರಿಪ್ಪ, ಹೇಳ್ತಾರ.
ಅಂದ್ರೆ ಇವತ್ತು ನಮ್ಮ ಪಾಲಿಗೆ ನೀವು ದೇವ್ರುಗಳಿದ್ದಂಗಿದ್ರಿ. ದಯವಿಟ್ಟು ದೇವ್ರ ನಿಮಗ್ ತಣ್ಣಗಾಲ್ ಜರ.
ಶಾಂತ ಕೊಂಡ್ರಿಪ್ಪ ಅದ.
ಹಾ, ಅದಕ್ಕೆ ಬಂಧುಗಳೇ, ರತ್ನಾಪುರ ಗ್ರಾಮದೊಳಗ ಶ್ರೀ ಗುರು ಬೀರಸಿದ್ದೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ತಾವೆಲ್ಲ ಇಲ್ಲಿ ಕೂಡಿರ್ತಕ್ಕಂತ ನಮ್ಮಪ್ಪನ ಸಕಲ ಭಕ್ತಾದಿಗಳೇ, ಬಹಳ ಭಕ್ತಿಯಿಂದ ಕೂಡಿರಿ.
ಹಾ ಹಾ. ಏನಾಗ್ಯದ್ರಿ ಸರ? ಹಾ ಹಾ. ಹೌದ್ರಿಪ್ಪ, ಹೌದಾ.
ತಮಗೆಲ್ಲರಿಗೆ ಭಕ್ತಿ ನಮನಗಳನ್ನು ಹೇಳಿ
ಹೇಳಿ ಹೇಳಿ.
ತೊರವೆಯವರು ಮತ್ತು ಇಲ್ಲಿ ರತ್ನಾಪುರದವ್ರದ್ದು ಕಾರ್ಯಕ್ರಮ ನಡೆದದ.
ನಡ್ದಾದ್ರಿ ಸರ್, ನಡ್ದಾದ.
ತಾವೆಲ್ಲ ಬಹಳಷ್ಟು ಮನಸ್ಸು ಸುದ್ದಿಟ್ಟು ಇಲ್ಲಿ ಕೂಡಿರಿ ಕೂಡಿರಿ.
ಹೌದ್ರಿಪ್ಪ, ಕೂಡ್ಯಾರ.
ಇದಕ್ಕೊಂದು ಮಹಾತ್ಮರ ಮಾತು ಹೇಳ್ಯಾರ.
ಏನ್ ಹೇಳ್ಯಾರ್ರಿ ಮಹಾತ್ಮರ ಮಾತಾ?
ಭಕ್ತಿ ಎಂಬ ಪೃಥ್ವಿಯ ಮೇಲೆ ಗುರು ಎಂಬ ಬೀಜವ ಬಿತ್ತಿ ಲಿಂಗ ಎಂಬುದು ಎಲಿ ಐತಯ್ಯ.
ಎಲ್ಲಿ ಐತಯ್ಯ?
ಆಚಾರ ಎಂಬ ಹೂವಾಯ್ತು, ವಿಚಾರ ಎಂಬ ಕಾಯಾಯ್ತು, ನಿಸುಪತಿ ಎಂಬ ಹಣ್ಣಾತು.
ಹಣ್ಣಾತು.
ಆ ಹಣ್ಣ ಕಳಚಿ ಬೀಳುವಲ್ಲಿ ನನಗ ಬೇಕೆಂದು ಎತ್ತಿಕೊಂಡ ಅವ ಕೂಡಲ ಸಂಗಮ ದೇವ.
ಹೌದ್ರಿ ಹೌದ್ರಿ. ಹಿಂಗಂದ್ರಿ ಏನ್ರಿ ಸರ?
ಮನುಷ್ಯರೇ, ನೀ ಮಾಡ್ತಿರ್ತಕ್ಕಂತ ಭಕ್ತಿ, ನೀ ಮಾಡ್ತಿರ್ತಕ್ಕಂತ ಭಕ್ತಿ ಬೀರ ದೇವರ ಮೇಲಿಡು ಭಕ್ತಿ, ಮಾಳಿಂಗರ ಮೇಲಿಡು ಭಕ್ತಿ, ಅಮೋಘ ಸಿದ್ಧರ ಮೇಲಿಡು, ಸ್ವಾಮಿಲಿಂಗನ ಮೇಲಿಡು.
ಹಾ ಹಾ. ಹೌದ್ರಿಪ್ಪ, ಹೌದ್ ಹೌದು.
ನೀ ಇಟ್ಟಿರ್ತಕ್ಕಂತ ಭಕ್ತಿ ಜಗತ್ತದೊಳಗ ಪರಿಪೂರ್ಣವಾಗಿ ಹಣ್ಣಾಗಿತ್ತು ಅಂದ್ರ ಆ ಪರಮಾತ್ಮ ಹಣ್ಣಾಗಿದ ಕಾಯಿ ಕಡದು ತೆಳಗ ಬೀಳ್ಕೊಡ್ದದೆ.
ಹಾ ಹಾ. ಹಾ ಹಾ.
ಅದು ಭಕ್ತಿ ಹಣ್ಣ ನನ್ನಂದು ಎತ್ತಿಕೋತಾನ ಅವ ಪರಮಾತ್ಮ. ಬಂಧುಗಳು, ಅದಕ್ಕೆ ನಿಮ್ಮದೆಲ್ಲ ಇವತ್ತ ಭಕ್ತಿ ಜನ ಮಾಡಿದ ಹಣ್ಣಾಗಿತ್ತು ಅಂದ್ರ ಬೀರದವ್ರು ಎತ್ತಿ ಹಿಡಿತಾನ ಅಂತಕ್ಕಂತ ಒಂದ ಒಂದು ಮಾತನ್ನು ಹೇಳಿ ಇನ್ನು ವಿಷಯ ಕಡೆ ಬರೋನು.
ಹೌದ್ರಿ ಸರ್, ಹೌದ್ ಹೌದಾ. ಹಾ ಹಾ. ಹೇಳಿ ಹೇಳಿ. ಹೌದ್ರಿ ಸರ, ಬಸವಂತ ಹೋಗೋನು.
ವಿಷಯ ಉಪಕಾರ ಉಪದೇಶದ ಮಾತಾಡಿ ಹಾಲು ಮತ್ತು ಮಾತಾಡೋದ ಮಾರ್ಗದ ಬಹಳ ಚಂದ ಕೇಳ್ಯಾರ ಅವರು.
ಹೌದ್ರಿಪ್ಪ, ಕೇಳ್ಯಾರ ಸರ್ ಅವರು.
ಆ ಜಗತ್ತದೊಳಗ
ಜಗತ್ತದೊಳಗ
ಉಪಕಾರ ಶ್ರೇಷ್ಠ ಏನು ಉಪದೇಶ ಶ್ರೇಷ್ಠ?
ಹೌದ್ರಿ ಸರ್, ಹೌದ್ ಹೌದಾ.
ಎರಡು ವಿಷಯ ಇಟ್ಟಿದ್ದಾಗ ಉಪದೇಶ ಅವ್ರ ಪಾಲಿಗೆ ಹೋಗ್ಯದ, ಉಪಕಾರ ನಮ್ಮ ಪಾಲಿಗೆ ಬಂದದ. ನಿಮ್ಮ ದೈವ ಗೊತ್ತಿದ್ದ ಮಾತದ.
ಹೌದ್ರಿಪ್ಪ, ಹೌದು, ಗೊತ್ತಿದ್ದು ಮಾತಾದ.
ನೋಡ್ರಿ, ಉಪಕಾರ ಉಪದೇಶ ವಿಷಯ ಇರ್ಲ್ಯಾಕರೆ ನಾವು ಎರಡೂ ಮಂದಿ ಹಾಲು ಮತ್ತದ ವಿಷಯನೇ ಹತ್ರೊಳಗೆ ಮಾತಾಡ್ತೇವೆ, ಅನ್ಯದ ಬಿಟ್ಟು ಮಾತಾಡಿಲ್ಲ.
ಹಾ ಹಾ. ಹೌದ್ರಿಪ್ಪ, ಹೌದು. ಹಾ ಹಾ.
ಈಗ ಹಾಲು ಮತ್ತದೇ ಮಾತಾಡೋದ, ದಯವಿಟ್ಟು ನೀವು ಶಾಂತತೆ ಕಾಪಾಡ್ರಿ.
ಹೌದ್ರಿಪ್ಪ, ಹೌದಾ.
ಸಿದ್ಧಾಡಿಗೆ ಮಾತಾಡೋದದ.
ಹೌದಾ.
ಮಾತಾಡೋಕ್ಕಿಂತ ಮುಂಚಿತವಾಗಿ ರೇವಣ್ಣ ನಮ್ಮ ಸುರೇಶ್ ಮಾಸ್ತರ್ ಅವ್ರ ಮ್ಯಾಲ ಮಾತಾಡ್ತಿದ್ರು.
ಹೌದ್ರಿಪ್ಪ, ಹೌದ ಹೌದಾ.
ಏನ್ ಮಾತಾಡಿದ್ರು ಅವರು?
ಏನು ಮಾತಾಡಿದ್ರಿ ಸರ?
ಕಲೆಕ್ಕ ಜಗತ್ತದೊಳಗ ಬೆಲೆ ಕಟ್ಟಾಕ ಆಗೋದಿಲ್ಲ.
ಹೌದ್ ಹೌದ್ ಹೌದು.
ನೀವು ಹಾಲುಂಡದೇವಿ ಎಲ್ಲಾ ಈ ಮಾತು ಕೇಳಿರಿ.
ಹೌದ್ರಿಪ್ಪ, ಕೇಳ್ಯಾರ.
ಯಾಕ್ರಿ ಅಂದಾರಿಲ್ರಿ? ಸುರೇಶ್ ಮಾಸ್ತರ್ ಅವ್ರ ಏನಂದಾರ?
ಕೇಳಿರಲ್ಲ ಕಾಕ? ಹಾ ಹಾ, ಏನಂದಾರ ಸರ?
ಕಲೆಕ್ಕ ಜಗತ್ತದೊಳಗ ಬೆಲೆನ ಕಟ್ಟಾಕ ಆಗೋದಿಲ್ಲ.
ಹೌದ್ರಿಪ್ಪ, ಹೌದು ಹೌದು.
ಓ ಸುರೇಶ್ ಮಾಸ್ತರ್ ಅವ್ರ,
ಓ.
ನೀವು ಹೇಳಿದ ಮಾತು ತಪ್ಪ ತನು ಮಗನ ಅಲ್ಲ, ನೀವು ಹೇಳಿದ ಮಾತು ಸತ್ಯ.
ಹಾ ಹಾ. ಹೌದಾ.
ನೀವು ಹೇಳುದು ಬಿಡ್ರಿ, ಇಡೀ ಜಗತ್ತೇ ಕೊಂಡಾಡ್ತದ. ನಾವು ಹೇಳ್ತೇವು ಕಲೆಕ್ಕ ಬೆಲೆ ಕಟ್ಟಾಕ ಆಗೋದಿಲ್ಲ.
ಹೌದ್ರಿಪ್ಪ, ಹೌದು, ಹೇಳ್ಯಾರ.
ಹೌದಲ್ರಿ?
ಹೌದಾ.
ನೀವು ಕಲೆಕ್ಕ ಬೆಲೆ ಕಟ್ಟುದು ಆಗೋದಿಲ್ಲ ಅಂತ ನೀವು ಅಂದವ್ರು, ನೀವು ಅನಾವ್ರು.
ಹಾ ಹಾ, ಅನ್ನೋರು.
ರತ್ನಾಳಿ ಅವರು 22ನೇ ತಾರೀಕಿಗೆ ಹಗಲು ರತ್ನಾಪುರದ ಕಾರ್ಯಕ್ರಮ ಅಂದ ಹೊತ್ತನೊಳಗ ನಮ್ದು ಇಟ್ಟೇ ರೊಕ್ಕ ಆತದತ್ತ. ಯಾಕಂದ್ರಿ
ಹಾ ಹಾ.
ನಿಮ್ಮ ಕಲೆ ನೋಡಿ ರತ್ನಾಪುರದವ್ರು ಕರ್ಸಲ್ಗತ್ತಾರ.
ಹೌದ ಹೌದ.
ನಿಮ್ಮ ಆಸ್ತಿ ಅಂತ ನೋಡಿಲ್ಲ, ನಿಮ್ಮ ಚಲುವಿಕೆ ನೋಡಿಲ್ಲ, ನಿಮ್ಮಲ್ಲಿ ಇದ್ದ ಕಲಾ ನೋಡಿ ರತ್ನಾಪುರದವ್ರು ಕರ್ಸಲ್ಗತ್ತಾರ.
ಹಾ ಹಾ. ಹೌದಾ.
ಅವ್ರು ಬಾ ಅಂದ ಹೊತ್ತನೊಳಗ ನಂದಿಟ್ಟು ರೊಕ್ಕ ಹಾಕತ್ ಯಾಕಂದ್ರಿ?
ಯಾಕಂದ್ರಿ?
ನಿಮ್ಮ ಕಲೆಕಿಟ್ಟು ರೊಕ್ಕ ಆತತ್ ಯಾಕಂದ್ರಿ? ಕಲೆ ಕೆರೆ ಜಗತ್ತದೊಳಗ ಬೆಲೆ ಕಟ್ಟಕ್ ಆಗೋದಿಲ್ಲ ಅಂತ ಹೇಳಿದವ್ರು ನೀವೇ.
ಹೇಳೋರ್.
ರತ್ನಾಪುರದವ್ರಿಗೆ ಇಟ್ಟು ರೊಕ್ಕ ಆತತ್ ಬೇಡ ಅವ್ರು ನೀವೇ. ಎದಕ್ ನಮ್ಮ ನಾವು ಇಟ್ಟು ರೊಕ್ಕ ಆತದ ಅಂತ ಹೇಳಿ ಇಟ್ಟೆ ಆದ್ರ ಬರ್ತಾ ಅಂತೇಳಿ ಠಾಮ್ ಟೋಕಾಶ ಅಟ್ ಗೆರಿ ಕೊರದು ಇಟ್ಟು ರೊಕ್ಕ ಕೊಟ್ರೆ ನಾ ಬರ್ತಾ ಅಂತೇಳಿ ಬಂದೀರಿ.
ಹಾ ಹಾ. ಹೌದ್ರಪ್ಪ, ಬಂದಾರ.
ಅಂದ್ರೆ ಹೇಳುದು ಶಾಸ್ತ್ರ, ತಿನ್ನೋದು ಬ್ಯಾರೇನ?
ತಿನ್ನೋದು ಬದನಿಕಾಯಿ ಮಾಡ್ಯಾರ್ರಿ ಅವರು.
ಇಲ್ಲ, ನೀವು ಬರುವತ್ನಾಗ ಒಂದ್ ತಾಸ್ ಲೇಟ್ ಆಲಿ, 2 ತಾಸ್ ಲೇಟ್ ಆಲಿ ನಡೀತದ. ನಮ್ ದೈವ ನಮ್ಮ ಮಕ್ಕಳ ಅಂತೇಳಿ ನಮ್ಗೆ ಸ್ವೀಕಾರ ಮಾಡ್ತಾರ.
ಹೌದ್ ಹೌದು.
ಖರೆ ಕಲೆಯಾಕ ಬೆಲೆ ಕಟ್ಟಕ್ ಆಗೋದಿಲ್ಲ ಅಂತ ನೀವು ಅಂದಿರಿ.
ಹಾ ಹಾ.
ರತ್ನಾಪುರ ಊರಿಗೆ ಬರ್ಬೇಕಾದ್ರೆ ನೀವು ಯಾಕೆ ಬೆಲೆ ಕಟ್ಟಿ ಬಂದ್ರಿ? ಬೇಕಲ್ಲ, ಹೇಳ್ದಂಗ ಮಾತಾಡ್ದಂಗ ನೋಡ್ದಂಗ ನಡಿಬೇಕಲ್ಲ.
ಹೌದ್ ಹೌದ. ಹೌದ್ ಹೌದ.
ಸುಮ್ ಬಾಯದ ನಾನು ಮೈಕ್ ಕೊಟ್ಟಾರ ಏನಾರ ಮಾತಾಡ್ದ ನಡೀತಾನು ಅಲ್ಲ.
ಹ್ಯಾಂಗ್ರಿ ಸರ? ಹೌದ್ರಿಪ್ಪ, ಹೌದಾ.
ಜಗತ್ತದೊಳಗೆ ಬೆಲೆ ಕಟ್ಟಕ್ ಆಗಲ್ಲ ಅಂದ್ರಿ ಅಂದ್ರ ಇನ್ನು ಮುಂದೆ ಎಲ್ಲಾ ಊರರ ಬಿಡ್ರಿ, ರತ್ನಾಪುರಕ್ಕ ಒಟ್ಟ ಕಚ್ಚ ಹಾಕಲಾರ್ದೆ ನಂದಿಟ್ಟು ಬೆಲೆ ಆತತ ಹೇಳಲಾರ್ದ್ರಿ ಬರುವಂತ.
ಹಾ ಹಾ. ಹೌದ್ ಹೌದ್ರಿಪ್ಪ, ಹೌದ್ ಹೌದಾ.
ಇರ್ಲಿ ಬಂಧುಗಳೇ, ತಾಳಿ ಹೊಡೆದ್ರಿ ಗೊತ್ತಾಗ್ತದ ನನಗೆ.
ಹೌದ್ರಿ ಸರ. ಹೌದ್ ಹೌದಾ.
ಅದಕ್ಕೆ ಬಹಳಷ್ಟು ಮಾತು ಹೇಳಾರ್ದೆ ಜಗತ್ತದೊಳಗ ಉಪದೇಶ ಉಪಕಾರ, ಉಪಕಾರ ನಮ್ಮ ಪಾಲಿಗೆ ಬಂದದ.
ಹೌದ್ರಿ ಸರ. ಹೌದು ಹೌದ್ರಿ ಸರ, ಬಂದಾದ.
ಇಲ್ಲಿ ನೀವು ದೈವದವ್ರ ಕಾಟ ಮಾಡ್ರಿ, ಸಿದ್ಧ ಮಾಳಿಂಗ್ರ ಬೀರದೇವ್ರದು ಹುಲಜಂತಿ ತಳದು ಮಠ ಮನೆದು ಲೆಕ್ಕ ಬಂದದ ಇಲ್ಲಿ.
ಹೌದ್ರಿಪ್ಪ, ಬಂದಾದ.
ನಮ್ಮ ತೊರ್ವಿ ಸುರೇಶ್ ಮಾಸ್ತರ್ ಅವರು ಮೊದಲನೇ ಸಂದಿಗೆ ಹುಲಜಂತಿ ಉಪದೇಶದಿಂದ ಆಗ್ಯಾದಂದ ಬಳಕ ನಾವೇನಂದೇವು ರತ್ನಾಪುರದವರು, ಹುಲಜಂತಿ ಉಪದೇಶದಿಂದ ಆಗಿಲ್ಲ ಇದು ಠಾಮ್ ಟೋಕ ತೊಡಿ ತಪ್ಪಡಿಸಿ ನಂದು ವಾದಾದ ಇವತ್ತು ಮಂಗಳ.
ಏನಂದೇವ್ರಿ ಸರ? ಹೌದ್ರಿಪ್ಪ, ಹೌದ್ ಹೌದು.
ಈ ಮಾತಂದಿನ್ನ, ಈ ಮಾತಂದಿನಂದ್ರ ಇದ ಸಿದ್ಧ ಆಕ್ಕದ.
ಹೌದು ಅಂದಿ. ಹೌದ್ ಹೌದ.
ಅದಕ್ಕೆ ಬಂದು ಮುಂದ ಸುರೇಶ್ ಅಣ್ಣ ಅವ್ರು ಹೇಳಿದ್ರು,
ಏನ್ ಹೇಳಿದ್ರಿ ಸರ?
ಆ ಉಪದೇಶದಿಂದ ಹುಲಿಜಂತಿ ಆಗಿಲ್ಲ ಅಂದ್ರ ಬೀರದೇವ್ರ ಮಾಳಿಂಗ್ರೇನ್ ಗುರುವ ಶಿಷ್ಯರಿದ್ದು ಸುಳ್ಳೇನು?
ಹಾ ಹಾ.
ಸುಳ್ಳು ಅಂದ್ ಹೇಳು, ನಿನಗೆ ಹೆಗಲಿ ಮೇಲೆ ಕುಣ್ಸೋಣ ನಾ ಮೆರವಣಿಗೆ ಮಾಡ್ತ.
ಏನ್ರಿ ಸರ?
ಓ ಸುರೇಶ್ ಮಾಸ್ತರ್ ಅವ್ರ, ನಾ ಮೊದಲೇ ಹೇಳಿನಿ, ಹಾದಿ ತಪ್ಪಿ ಮಾತಾಡಬಾರ್ದು ನೀವು.
ಸರ ಹಾ ಹಾ. ಹೌದ್ ಹೌದ್ರಿ ಸರ.
ಯಾಕ?
ಯಾಕ್ರಿ ಸರ?
ವಿಷಯದ ಶಬ್ದದ ಅರ್ಥ ತಿಳಿತಂದ್ರ ವಿಷಯ ಬಿಡಿಸ್ಲಾಕ್ ಬರ್ತದ.
ಹೌದ್ರಿ, ಬರ್ತಾದ.
ಶಬ್ದದ ಅರ್ಥ ತಿಳಿತಿಲ್ಲೋ ಅದು ಬಿಡಿಸ್ಲಿಕ್ ಬರ್ತದ.
ಹಾ ಹಾ. ಬರ್ತಾದ.
ಶಬ್ದದ ಅರ್ಥ ತಿಳಿಲಿಲ್ಲ ಅದು ಅರ್ಥ ಬಿಡಿಸ್ಲಿಕ್ ಬರೋದಿಲ್ಲ, ವ್ಯರ್ಥ ಆಗ್ತದ ಅದು.
ಹೌದ್ರಿಪ್ಪ, ಹೌದ್ ಹೌದಾ.
ಬೀಜಗುಂತ ಸಾರಿ ಹುಲಿಜಂತಿ ಉಪದೇಶದಿಂದಾಗಿಲ್ಲ, ಹುಲಿ ಹಾಲ ತಂದಿದ್ದಕ್ಕಾಗಿ ಹುಲಿಜಂತಿ ಆಗ್ಯದ ಅಂತೇಳಿ ಹೋದ ಪಳ್ಯದೊಳಗೆ ಮಾತಾಡ್ಯಾವನು.
ಹಾ ಹಾ. ಹೌದ್ರಿಪ್ಪ, ಹೌದು.
ನೀವು ಹಾಲುಣ್ಣದ ನೀವು ಹೇಳ್ರಿ.
ಹಾ ಹಾ.
ಹುಲಿಜಂತಿ ಜಗತ್ತದೊಳಗ ಶ್ರುತಿ ಸಾರ್ತದ ಹುಲಿ ಹಾಲು ಮನ್ಯಾ ಮಾಳಿಂಗರಾಯ ತಂದುದಕ್ಕಾಗಿ,
ಹೌದಾ? ಹೌದ್ರಿಪ್ಪ, ಹೌದು, ಸಾರ್ತಾವ.
ಹುಲಿ ಹಾಲು ಮನ್ಯಾ ಮಾಳಿಂಗರಾಯ ತಂದು ಗುರುವಿಗೆ ಉಣಿಸಿದಕ್ಕಾಗಿ
ಹಾ ಹಾ.
ಹುಲಿ ಜಯಂತಿ ಒಳಗ ಹುಲಿ ಮಗದಾಗ ಸಿಕ್ಕಟ್ಟಾನ, ಹುಲಿ ಜಯಂತಿ ಮಾಡ್ಯಾನ.
ಹೌದ್ರಿಪ್ಪ, ಮಾಡ್ಯಾರ.
ಹುಲಿ ಜಯಂತಿ ಮಾಡಿ ಹುಲಿ ಜಯಂತಿ ಲೋಕದೊಳಗ ಅನ್ಸ್ಯಾನ.
ಹೌದ್ರಿಪ್ಪ, ಕೀರ್ತಿ ಬೆಳದಾವ.
ಇದು ಕೀರ್ತಿ ಬೆಳೆದ ನಮ್ಮ ಅಪ್ಪಂದು.
ಹೌದಾ?
ಹಿಂಗದ ವಿಷಯ ಸುಮ್ಮ ಉಪದೇಶ ಉಪದೇಶ ಬೀರದೇವರು ಉಪದೇಶ ಕೊಟ್ಟಾನ, ನಾ ಇಲ್ಲ ಅನ್ನೋದಿಲ್ಲ.
ಹೌದ್ ಹೌದ್ರ.
ನಾ ಹೋದ ಪಾಳ್ಯದವನು ಒಂದಿನಿ, ಬೀರದೇವರು ಉಪದೇಶ ಕೊಟ್ಟಾನ, ಬೀರದೇವರು ಉಪದೇಶ ಕೊಟ್ಟಾನಂದ್ರ ಮಾಳಿಂಗರಾಯ ಉಪದೇಶ ಕೊಡ್ಬೇಕಾದ್ರೆ ಹಿಂದ ದೇವರಿಗೆ ಬಪ್ಪಣ್ಣ ಉಪಕಾರ ಮಾಡ್ಯಾನ ತೀ ಮಾತು ಹೇಳಿ.
ಹೌದಾ? ಹಾ ಹಾ. ಹಾ ಹಾ. ಹೌದ್ರಿಪ್ಪ, ಹೇಳಿ.
ನೀವು ಮಾತಾಡೋದು ಮಾತಿಗೆ ವಿಷಯ ತೋಡಿ ಹಿಂದ ಕೊಟ್ಟೇವ್ ನಾವು.
ಹೌದ್ ಹೌದ.
ಹೊಳ್ಳಿ ಮತ್ತ ಹರಗುದ್ ಹೊಲಾನೆ ಹರಗುದ, ಮತ್ತೊಂದ್ ಮಾರ್ಕಟ್ಟೆ ಹಚ್ಚಿರಲ್ಲ.
ಹಾ ಹಾ. ಹೌದ್ ಹೌದಪ್ಪ, ಹೌದು.
ಹಂಗಲ್ಲ, ಜಗತ್ತದೊಳಗ ಉಪಕಾರ ಅಂತಕ್ಕಂಥದ್ದು ಶ್ರೇಷ್ಠದ.
ಹಾ ಹಾ.
ಒಂದೇ ಒಂದು ಮಾತು ಹೇಳ್ತೀನಿ, ನಮ್ಮ ಹಾಲು ಮತ್ತ ಸಿದ್ಧರು ಎಂತಿಂತ ಉಪಕಾರ ಮಾಡಿದ್ರು, ಎಂತಿಂತ ಉಪಕಾರ ಮಾಡಿದ್ರು ಲೋಕದೊಳಗ.
ಹೌದ್ರಿ ಸರ. ಏನ್ರಿ ಸರ ಮಾತಾ? ಹಾ ಹಾ.
ಯಾರತ್ತ ಕೇಳಿದ್ರ ಬಂಧುಗಳೇ,
ಯಾರ್ರೀ ಸರ್ ಅವರು?
ಹೊನ್ನೊಟ್ಟಿಗೆ ಅಂಕಣ್ಣ ಗೌಡಗ ಮನ್ಯ ಮಾಳಿಂಗರಾಯ ಉಪಕಾರ ಮಾಡ್ದ.
ಹಾ ಹಾ
ಏಳೂರ ಸೀಮೆ ಹರಿತಾರ ಹೂವಿನ ತೆನಿಗಳನ್ನ ಬನ್ನಿಗೆ ಸಾವಿರ ಭಾಗ್ಯಗಳ ಹರಿದಾಡಿ ಮೈತಿವು.
ಹಾ ಹಾ
ಮುತ್ಯ ಮಾಳಿಂಗರಾಯ ಗುರುನಾಮ ಸ್ಮರಣೆ ಮಾಡ್ತಿದ್ದ.
ಹೌದ್ರಪ್ಪ, ಮಾಡ್ತಿದ್ದ.
ಅವಾಗ ಉಟಿಗೆ ಅಂಕಣ್ಣ ಗೌಡ ಮುತ್ಯ ಮಾಳಿಂಗರಾಯ ಬಂದ ಕೆಸಿನ ಬಡಿತಾನ, ಅನ್ಯಾಯ ಮಾಡ್ತಾನ.
ಹೌದ್ರಪ್ಪ, ಅನ್ಯಾಯ ಮಾಡ್ತಾರ.
ಮಾಳಿಂಗರಾಯಗ ಬಡದಿದ ಏಟ ಹೊಡೆದಿದ ಏಟ ಮಾಳಿಂಗರಾಯಗ ಮೂಡ್ಲಿದ್ದರಿ ಮನ್ಯಾಗ ಗೌಡ್ತಿಗೆ ಬಡಿತು.
ಹಾ ಹಾ ಹೌದ್ರಪ್ಪ, ಗೌಡ್ತಿಗೆ ಬರ್ದಾರ.
ಗೊತ್ತಿತ್ತು ಮಾತದ. ಆಗ ವೆಂಕಣ್ಣಗೌಡ ಮನೆಗೆ ಬಂದು ಕೇಳದ ಹೊತ್ತನೊಳಗೆ ಹೆಂಡತಿ ಗೌಡ್ತಿ ನೆಳ್ಳುತ್ತಿದ್ಳು.
ಹಾ ಹಾ
ನೆಳ್ಳುತ್ತಿರುವಾಗ ಆಳ್ಯಾಗ ಅರವಾಯ್ತು. ಮುತ್ಯ ಮಾಳಿಂಗರಾಗ ಹೊಡೆದ ಏಟ ಮಡದಿಗೆ ಬಿದ್ದಾವತ್ತ ತಿಳ್ಕೊಂಡು ತಪ್ಪಾಗ್ಯದ ಅಂದ ಕಿಸಿನ ತಪ್ಪದಂಡ ಬೇಡ್ದ.
ಹೌದಾ? ಹೌದ್ರಿ. ಹೌದಾ?
ನನ್ನ ಹೊಟ್ಟಿನ ಪುತ್ರ ಸಂತಾನಿಲ್ಲ ಬಂಜಂಬು ಪಟ್ಟಿ ಯಾರ್ಯಾದ ಮುತ್ಯ ಮಾಳಿಂಗರಾಗಿ ಶರಣಾದ ಹೊತ್ತನೊಳಗ ಗುರುನಾಮ ಸ್ಮರಣೆ ಮಾಡಿ ಕೇಸಿದ್ರೆ ಮುತ್ಯ ಮಾಳಿಂಗರ ಆಶೀರ್ವಾದ ಮಾಡ್ದ.
ಏನಾಗ್ಯದ ಅದಾಗ? ಹೌದ ಹೌದಾ?
ನಿನ್ನ ಹೊಟ್ಟಿಲೆ ಜಗ ಬೆಳಗು ಮಗ ಹುಟ್ಟಿ ಬರ್ತಾನ, ಸಿದ್ಧ ಪುರುಷ ಹುಟ್ಟಿ ಬರ್ತಾನ.
ಹೌದ್ರಿಪ್ಪ. ಹಾ ಹಾ
ಆ ಹುಟ್ಟಿರ್ತಕ್ಕಂತ ಮಗು ನನ್ನ ಸ್ವಾಧೀನ ಮಾಡ್ಬೇಕ.
ಹೌದ್ರಿಪ್ಪ, ನನ್ನ ಸ್ವಾಧೀನ ಮಾಡಬೇಕು.
ಅದೇ ಹುಟ್ಟಿಗೆ ಅಂಕಣ್ಣಗೌಡನ ಹೊಟ್ಟಿಲೆ ಯಾರು ಹುಟ್ಟಿ ಬಂದ್ರ ಅಂತ ಕೇಳಿದ್ರು ಬಂಧುಗಳೇ,
ಯಾರು ಹುಟ್ಟಿ ಬಂದಾರ್ರಿ ಸರ?
ಯಾವ ಮಾಳಿಂಗರಾಯ ಮುತ್ಯನ ಮಕ್ಕಳೊಳಗ ಅತಿ ಪ್ರೀತಿ ಮಗ ಯಾರತ್ತ ಕೇಳಿದ್ರೆ ಜಗ್ಗಿನ ಬುಳ್ಳಾಣ ಸಿದ್ಧ.
ಹೌದ್ರಿ ಸರ್, ಹೌದು ಹೌದು.
ಜಗ್ಗಿನ ಬುಳ್ಳಾಣ ಸಿದ್ಧ ಹುಟ್ಟಿ ಬಂದ.
ಹಾ ಹಾ
ಇದು ಯಾರು ಮಾಡಿದ್ರು ಉಪಕಾರ?
ಯಾರು ಮಾಡ್ಯಾರ್ರಿ ಸರ?
ಮುತ್ಯ ಮಾಳಿಂಗರಾಯ ಪುತ್ರ ಸಂತಾನ ನೀಡಿ ಉಪಕಾರ ಮಾಡದ.
ಹೌದ್ರಿ,
ಜಗತ್ತದೊಳಗೆ ಜಗ್ಗಿನ ಬುಳ್ಳಾಣ ಸಿದ್ಧನ ಜದ್ದಾಟಿಗೆ ಬೀಳಿತು.
ಹೌದ್ರಿಪ್ಪ, ಹೌದು ಹೌದಾ?
ಅದೇ ಜಗ್ಗಿನ ಬುಳ್ಳಾಣ ಸಿದ್ದೇಶ್ವರ ಖ್ಯಾತನ ಕೆರೆಗೆ ಸಂಚಾರ ಮಾಡುತ್ತ ಹೋಗುವ ಹೊತ್ತನಾಗ ಆ ಬುಳ್ಳಾಣ ಸಿದ್ಧ ಉಪಕಾರ ಮಾಡದ.
ಏನಂತ ಮಾಡ್ಯಾರ್ರಿ ಸರ?
ಜಗ ಸಂಚಾರ ಮಾಡುವ ಹೊತ್ತನಾಗ ಖ್ಯಾತನ ಕೆರೆಗೆ ಹೋದ. ಖ್ಯಾತನ ಕೆರೆ ಒಳಗ ಬಡಿಗಾರ ಕಾಲನಾಗ ಅವನಿಗೆ ನೀವು ಬಂಜಿತ್ತು, ಹುಟ್ಟು ಮಕ್ಕಳಿದ್ದಿತ್ತಿಲ್ಲ,
ಹೌದ್ರಿ ಸರ್, ಹೌದಾ?
ಪುತ್ರ ಸಂತಾನ ಇದ್ದಿತ್ತಿಲ್ಲ.
ಹಾ ಹಾ
ನಮ್ಮೂರ ತನಕ ನಮ್ಮ ನಾಡು ತನಕ ಸಿದ್ಧ ಬಂದಾನ, ದೇವ ಪುರುಷ ಬಂದಾನ, ಮಹಿಮಾ ಪುರುಷ ಬಂದಾನ ಅಂತ ಸತಿಪತಿ ಇಬ್ಬರು ಕಾಳಣ್ಣ ಮತ್ತು ಮಡದಿ ಇಬ್ಬರು ಕೂಡಿಕೊಂಡು ಭಕ್ತಿಯಿಂದ ವಿನಯದಿಂದ
ಏನು ಮಾಡ್ಯಾರ್ರಿ? ಹಾ ಹಾ ವಿನಯದಿಂದ.
ಬುಳ್ಳಾಣ ಸಿದ್ಧ ಮನೆ ಕರ್ಕೊಂಡು ಹೋಗಿ ಕೇಸಿದ್ರೆ ತನ್ನೊಳಗಿದ್ದಿರ್ತಕ್ಕಂಥ ಸಂಕೋಚ ಹೇಳ್ತಾರ.
ಹಾ ಹಾ
ಹೇಳದ ಹೊತ್ತನೊಳಗ ಆಳೆಗೆ ಬುಳ್ಳಾಣ ಸಿದ್ಧ ಹೇಳ್ತಾನ, ನಿಮ್ಮ ಹೊಟ್ಟೆಲೆ ಪುತ್ರ ಸಂತಾನ ಹುಟ್ಟಿ ಬರ್ತದ, ಹುಟ್ಟಿ ಬರ್ತದ, ನನಗೆ ಜಗ್ಗ ಮಾಡಿ ಕೊಡ್ಬೇಕಂದ ಹೊತ್ತನೊಳಗ ಜಗ್ಗ ಮಾಡಿ ಕೊಡುವ ಅಂತೇಳಿ ಆಧಾರ ಕೊಟ್ಟ ಆಶೀರ್ವಾದ ಮಾಡ್ದ.
ಏನಂತ ಹೇಳ್ತಾರ್ರಿ? ಹಾ ಹಾ ಏನಾಯ್ತ್ರಿ ಸರ? ಹಾ ಹಾ
ಬುಳ್ಳಾಣ ಸಿದ್ಧ ಹೇಳ್ದ, ಹುಟ್ಟು ಗಿಡ ನೆಟ್ಟಗಿರ್ಬೇಕು, ಕಡದ ಕೇಸಿದ್ರೆ ಕಣ್ಣು ಕಟ್ಟಿ ಜಗ್ಗ ಮಾಡಿ ಕೊಡು ಅಂತ ಹೇಳ್ದ.
ಏನಂತ ಹೇಳ್ದಾರ್ರಿ ಸರ? ಹಾ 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 ಹಾ
ಮುಂದ ಅವನೇ ಕ್ಯಾತನ ಕೆರಿ ಬಡಿಗ್ಯಾನಿ ಜಗ್ಗ ಮಾಡಿ ಕೇಸಿಂದ್ರ ಬುಳ್ಳಾಣ ಸಿದ್ಧ ಕೊಟ್ಟ.
ಹಾ ಹಾ
ಜಗತ್ತದೊಳಗ ಜಗ್ಗಿನ ಬುಳ್ಳಾಣ ಸಿದ್ಧ ಶ್ರುತಿ ಸಾರ್ತದ.
ಹೌದ್ರಿ ಸಾರ್ತದ.
ವರ್ಷಕ್ಕೊಮ್ಮೆ ಅರಸ ದೀಪಾವಳಿಗೆ ಮೈಮಾಂತಕ ಮುತ್ಯ ಮಾಳಿಂಗರನ ಜಾತ್ರಾ ಮಹೋತ್ಸವ.
ಗುರು ಶಿಷ್ಯರ ಭೇಟಿಯ ಮುತ್ಯ ಮಾಳಿಂಗರನ ಪಲ್ಲಕ್ಕಿ ದೇವರ ಗುಡಿ ಬಿಟ್ಟು ಹೊರಗೆ ಬರಬೇಕಾದ್ರ
ಹಾ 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 ಏನಾಗದ್ರಲ್ಲಿ?
ಜಗ್ಗಿನ ಬಿದ್ದರೆ ಜಗ್ಗಿನ ಬುಳ್ಳಾಣ ಸಿದ್ಧನ ಜಗ್ಗ ಬರಲಾರದೆ ಮುತ್ಯ ಮಾಳಿಂಗರನ ಪಲ್ಲಕ್ಕಿ ಹೇಳಿದ್ರೆ ಲೋಕದೊಳಗೆ ಸಿದ್ಧ.
ಹೌದು ಹೌದು ಹೌದು, ಕೀರ್ತಿ ಸಾರ್ತದ ಹಿನ್ನಾಸುತ್ತವಿ.
ಇದು ಉಪಕಾರ ಮಾಡಿದ್ರು ಸುರೇಶ್ ಸರ್ ಅವ್ರ.
ಹಾ ಹಾ ಹೌದಾ?
ಇದು ಸಿದ್ಧಾಟಿಗಿದದ, ಸುಮ್ ಸಿದ್ಧಾಟಿಗೆ ಅಟ್ಟ ಹೇಳುತ್ತೇವ, ಮಾತ್ನು ಬ್ಯಾಡ ಅಲ್ಲಗತ್ತಾರ. ಇರ್ಲಿ, ಬಹಳಷ್ಟು ಮಾತು ಹೇಳಾರ್ದೆ.
ಹೌದ್ರಿ ಹೌದಾ? ಹಾ ಹಾ
ನಾವೊಂದು ಕೇಳಿದೇವನ, ಅವರೊಂದು ಕೇಳ್ಯಾರ. ಅವರು
ಹೌದ್ ಸರ್, ಕೇಳ್ಯಾರ.
ಕೇಳ್ಯಾರ, ಕೇಳಿ ಬಹಳ ಇದು ಅಂದ್ರ ಹಿಂಗ ಅದಕ್ ಬಿರುಗಿ ತಂದಿಟ್ಟಾರ ಅವ್ರು.
ಹೌದ್ರಿ ಸರ್, ತಂದಿಟ್ಟಾರ.
ಇದು ಒಂದು ಸಿದ್ಧರ ಮಾಡು ತಪ್ಪಗ ಆಗ್ಯದ ನೋತಂದ್ರ ಅವ್ರು.
ಹಾ ಹಾ
ಸುರೇಶ್ ಸರ್ ಅವ್ರ, ನಿಮಗೊಂದು ಮಾತು ಹೇಳ್ತೀನಿ ನಾ.
ಏನ್ರಿ ಸರ?
ಎನಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಹಿರಿಯರಿಲ್ಲ ಅಂತೇಳಿ 12ನೇ ಶತಮಾನದೊಳಗೆ ಅಣ್ಣ ಬಸವಣ್ಣವ್ರು ಹೇಳಿದ ಮಾತು.
ಹಿಂಗಂದ್ರಿ ಏನ್ರಿ ಸರ?
ಬಸವಣ್ಣವ್ರು ಏನ್ ಹೇಳ್ಯಾರ?
ಏನ್ ಹೇಳ್ರಿ ಸರ?
ಜಗತ್ತದೊಳಗೆ ಯಾರು ಸಣ್ಣವ್ರು ಅಂದ್ರೆ ನನ್ನಟ್ಟಿ ಲೋಕದೊಳಗೆ ಸಣ್ಣವ್ರು ಯಾರು ಇಲ್ಲ.
ಹಾ ಹಾ
ಈ ಜಗತ್ತದೊಳಗೆ ದೊಡ್ಡವ್ರು ಯಾರಂದ್ರ ಅವ್ರು ನಮ್ಮ ಅಪ್ಪನ ಭಕ್ತಾದಿಗಳು, ಶಿವನ ಭಕ್ತರು ದೊಡ್ಡವರು.
ಹೌದ್ ಹೌದ್ರಿಪ್ಪ, ಹೌದಾ?
ನನಕ್ಕಿಂತ ಸಣ್ಣವ್ ಯಾರು ಇಲ್ಲತ್ತೆ ಅಣ್ಣ ಬಸವಣ್ಣವ್ರು ಹೇಳ್ಯಾರ.
ಹೇಳ್ಯಾರ.
ಖರೆ ಅದೇ ಕಲ್ಯಾಣ ಬಸವಣ್ಣವ್ರಿಗೆ ಇಡೀ ಜಗತ್ತೇ ಏನಂತ ಕೂಗ್ತದ?
ಏನಂದಾರ ಸರ?
ಅಣ್ಣ ಬಸವಣ್ಣ.
ಅಣ್ಣ ಬಸವಣ್ಣ ಅಂದರ್ರಿ ಸರ.
ಲೋಕದೊಳಗರೆ ನಾ ಸಣ್ಣವಿದ್ದಂತೆ ಸ್ವಂತ ಹೇಳ್ಯಾರ ಅವರು.
ಹಾ ಹಾ
ಹೇಳಿದ್ರು ನಾವು ನೀವು ಭೂಮಿ ತಲೆ ಮೇಲೆ ಎಟ್ ಹುಟ್ಟೇವು, ಇನ್ ಮುಂದೆ ಎಟ್ ಹುಟ್ಟಾವ್ರದಾರ ಅವ್ರು, ಎಟ್ ಹುಟ್ಟ್ಯಾರ, ಹಿಂದೆ ಎಟ್ ಹುಟ್ಟ್ಯಾರ, ಎಲ್ಲ ಅಣ್ಣ ಬಸವಣ್ಣ ಅಂದಾರ.
ಹಾ ಹಾ ಹೌದ್ರಿಪ್ಪ, ಹೌದ್ ಹೌದಾ?
ಯಾಕಂದಾರ?
ಯಾಕಂದ್ರಿ ಸರ?
ಅಭಿಮಾನ ಸೋಡ ಮುಕ್ತಿ ರೋಕಡ, ಅಭಿಮಾನ ಸೋಡ ಮುಕ್ತಿ ರೋಕಡ.
ಆಹಾ
ನೀವೇನತ್ತೀರ್ ನೋಡು, ತಪ್ಪಾಗ್ಯದನು ತಪ್ಪಾಗ್ಯದನು ಅಂತ ಹೇಳಿ.
ಆಹಾ ಹೌದಾ?
ಇದು ಜ್ಞಾನಿ ಲಕ್ಷಣ ಅಲ್ಲ,
ಅಲ್ಲ ಅಲ್ಲಿದು.
ಇದು ಶಾಣ್ಯಾರ ಲಕ್ಷಣ ಅಲ್ಲ. ಶಾಣ್ಯಾರ ಬಾಯಿ ಒಳಗೆ ನ್ಯಾಲಿಗೆ ಮೇಗಿನ ಮಾತಲ್ಲಿದ್ದು.
ಹಾ ಹಾ ಯಾಕ್ರಿ ಸರ?
ಯಾಕ ನೋಡ್ರಿ, ಮೂರು ಪಾನದೊಳಗ ಹಬ್ಬ ಹುಟ್ಟಿದ್ದು ಖರೆ ಇದು.
ಹೌದ್ರಿಪ್ಪ, ಹುಟ್ಟಿದ್ದು ಖರೆ.
ಮೂರು ಪಾನದೊಳಗ ಹಬ್ಬ ಹುಟ್ಟ್ಯಾದತ್ತಳಿ ಹಿಂಗನು ಹಾಡುದು ಕೇಳೇವ್ ನಾವು.
ಹಾ ಹಾ
ಐದು ಪಾನಕ್ಕೂ ಹಬ್ಬ ಹುಟ್ಟುದು ಹಿಂಗನು ಕೇಳೇವ್.
ಹೌದ್ರಿಪ್ಪ, ಕೇಳಿವಿ.
ಮಾರ್ಗ ಒಂದೊಂದೊಬ್ಬರೊಬ್ಬರು ನಮನೆ ನಮನೆ ಹಾಡ್ತಾರ.
ಹೌದು, ಹಾಡ್ತಾರ.
ಹೆಂಗ ಹಾಕದ?
ಹಾ, ಹೆಂಗ ಹಾಡ್ತಾರ ಸರ?
ಹೇಳಿದ್ದ ಶಬ್ದ ಹೇಳ್ದಂಗ ಆಗುದಿಲ್ಲ, ಅಪಭ್ರಂಶ ಆಗ್ತದಿರ್ತದ.
ಹೌದ್ ಹೌದಾ?
ಅದಕ್ಕ ನಮ್ ನಾಗೇಶ್ ಏನ್ ಹಾಡವನ್ ನೋಡು, ಅವ ಇನ್ನ ಸಣ್ಣವ ಕಲಿಯಾರ್ದಾಗ ಅದ.
ಹಾ ಹಾ ಹೌದು ಹೌದು.
ಅತ್ರಾಗ ಮರಾಠಿ ಮೀಡಿಯಂದವ್ರ ಅದಾರ ಅವರು.
ಹೌದಾ?
ಹಿಂಗಾಗಿ ಅದು ನಾಲ್ಕನೇ ಪಾನಕ್ ಹಬ್ಬ ಹುಟ್ಟತ್ ಹಿಂಗ ಹಾಡ್ಯಾರ.
ಹೌದು, ಹಾಡ್ಯಾರ.
ನೀ ಅದೇ ಸಿದ್ಧ ಮಾಡು, ಇದೇ ಸಿದ್ಧ ಮಾಡು, ಅದೇ ಸಿದ್ಧ ಮಾಡು ಅಂದ್ರೆ ಹಂಗ ಆಗೋದಿಲ್ಲ ಸುರೇಶ್ ಮಾಸ್ತರ್ ಅವ್ರು.
ಹಾ ಹಾ
ಕಟ್ಟಿದ ಬುತ್ತಿ ಕಲ್ಸಿದ ಮಾತ ಎಂದಿಗೆ ಕಡೆಗೆ ಹೋಗೋದಿಲ್ಲ.
ಹೋಗೋದಿಲ್ಲ ಹೋಗೋದಿಲ್ರಿ ಸರ.
ನಂಗ್ ಗೊತ್ತಾಕ್ಕದ ಸೋ ಅಂದ್ರೆ ಈಕಿ ಸೋಬಾನ ಪದಾನೇ ಹಾಡಾಕ್ಯಾಳ.
ಆಹಾ.
ರತ್ನಾಪುರದಾಗ ನೋಡ್ರಿ, ನಿಮ್ಗೆ ಹೇಳ್ತ ಒಂದ್ ಮಾತ, ರತ್ನಾಪುರದಾಗ ಹಾಡ್ ಹಾಡಿನೇ ಇಟ್ಟು ಹೊಟ್ಟಿ ಮುಂದೆ ಬಂದದ ನನ್.
ಏನ್ರಿ ಸರ? ಹೌದಾ ಹೌದಾ
ರತ್ನಾಪುರದ ಹಾಡ್ ಹಾಡಿನೇ ಇಟ್ಟು ಹೊಟ್ಟಿ ಮುಂದೆ ಬಂದದ, ಗೊತ್ತಾಕ್ಕದ ನಮಗ.
ಹೌದಾ ಹೌದ ಹೌದು.
ಇರ್ಲಿ, ಬಹಳಷ್ಟು ಮಾತು ಹೇಳಾರ್ದೆ ನಿಮಗೊಂದು ಪ್ರಶ್ನೆ ಕೇಳಿದೆವು ನಾವು.
ಹಾ ಹಾ. ಏನ್ರಿ ಸರ್ ಪ್ರಶ್ನೆ?
ಪ್ರಶ್ನೆ ಕೇಳಿದೆವು, ಪ್ರಶ್ನೆ ಕೂತ್ರ ಹೇಳಿದ್ರ ಅವ್ರು ಬಹಳ ಚಂದ.
ಹಾ ಹಾ. ಏನ್ ಹೇಳಿದ್ರಿ ಸರ್ ಅವ್ರ ಉತ್ತರ?
ದಾಮ್ರಿ ಅವ್ರದಿಟ್ಟು ಮಾತಾಡೋಣ, ಮಾತು ಮುಗಿತಾವ, ಜಾನಪದ ಕೇಳಾಗತ್ತೀರಿ ನೀವು.
ಮನ ತುಂಬುವಂಗ ಕೇಳತ್ತಿರ್ತಿ.
ನಾವೊಂದು ಮಾತು ಕೇಳ್ತಿದ್ದೇವೆ ಅವ್ರಿಗೆ, ಸುರೇಶ್ ಮಾಸ್ತರ್ ಅವ್ರು ಯಾಕೆ ಹಿಂಗ್ಯಾಕೆ ಮಾತಾಡ್ತಾರೆ ಯಾರಿಗೂ ಇಂದ.
ಏನ್ರಿ ಸರ? ತಲೆ ಕಟ್ಟಂಗ ಕಾಣಿಸ್ತಾರ ಅವ್ರದ್ದು.
ನಾವು ಏನ್ ಕೇಳಿದೆವು ಪ್ರಶ್ನೆ ನಿಮ್ಗೆಲ್ಲರಿಗೂ ದೈವಕ್ಕೆ ನೆನಪದ.
ಹೌದ್ರ ಹೌದು, ಗೊತ್ತಾದ.
ಏನ್ ಕೇಳಿದೆವು?
ಏನ್ರಿ ಸರ?
ಹಳ್ಳದ ಸನ್ಯಾಸಿ ಬೆಳ್ಳುಣಿಗೆ ಮಲಕಾರ ಸಿದ್ಧ ಅಂತ ಹೇಳ್ತಾರ.
ಹೌದ್ ಹೌದು ಅತ್ತಾರ.
ನಸ್ಕಿನ್ 4 ಗಂಟೆಗೆ ಮಕ ಕಟ್ಕೊಂಡು ಆಡುವ ಹೊತ್ನಾಗ ದಂಡಿ ಯಾರ್ದತ್ ಕೇಳನ ಹೆಂಡತಿ ದಂಡಿ ಅತ್ತಾರ.
ಹೌದು ಅತ್ತಾರ.
ಯಾಕತ್ ಕೇಳಿದೆವನು ಅಂದ್ರೆ, ಯಾಕಂದ್ರ ಮಡದಿ ಅಂದ್ರ ಅವನಿಗೆ ಸನ್ಯಾಸಿ ಯಾಕತ್ತಾರ, ಅವನಿಗೆ ಸನ್ಯಾಸಿ ಅಂದ ಕೂಡಲೇ ಇವನಿಗೆ ಮಡದಿ ದಂಡಿ ಅಂತ ಯಾಕತ್ತಾರ?
ಹೌದ್ ಹೌದಾ? ಹೌದ್ರಿ, ಇದೇ ಪ್ರಶ್ನೆ ಕೇಳಿವ ಸರ್ ಅವ್ರಿಗೆ.
ಲಗ್ನರೇ ಆಗಿಲ್ಲತ್ತೀರಿ, ಲಗ್ನ ಆಗ್ಲಾರ್ದ ಕರೆ ಸನ್ಯಾಸಿ ಅತ್ತೀರಿ, ಸನ್ಯಾಸಿ ಅಂದ ಕೂಡಲೇ ಮಡದಿ ದಂಡಿ ಯಾಕತ್ತೀರಿ ಅಂತ ಇದು ಮಾತು ಕೇಳೇವ್ ನಿಮಗೆ.
ಹಾ ಹಾ. ಹಾ ಹಾ. ಹೌದು ಸರ್, ಕೇಳ್ಯಾವು
ಕೇಳೋಣ ಅವ್ರು ಹೇಳಿದ್ರು, ಅದು ದಂಡಿ ಹೆಂಡತಿ ದಂಡಿನೇ ಅದ, ಲೋಕದೊಳಗೆ ಕೀರ್ತಿ ಉಳ್ಸೋ ಸಂಬಂಧ ನಾವು ಅದು ಆಡ್ತಾರ್ರಿ, ಹಾಂಗ್ರಿ ಹಿಂಗ್ರಿ. ಓ ಸುರೇಶ್ ಮಾಸ್ತರ್ ಅವ್ರ ಅದು ಕೇಳಿಲ್ಲ, ಅದು ನಾ ಪ್ರಶ್ನೆ ಕೇಳೋ ಹೊತ್ನಾಗೆ ಹೇಳಿ
ಸರ, ಹೇಳ್ಬಿಟ್ಟು.
ಕೇಳೇನಿ, ಶಬ್ದದ ಅಡಕದ, ಮಾತಿನ ಮರ್ಮದ.
ಹಾ ಹಾ. ಹೌದಾ? ಹೌದ್ ಹೌದಾ?
ಮಡದಿ ದಂಡಿ ಅಂದ್ರಿ ಅಂದ್ರ ಸನ್ಯಾಸಿ ಯಾಕತ್ತೀರಿ, ಸನ್ಯಾಸಿ ಅಂದ ಕೂಡಲೇ ಮಡದಿ ಯಾಕ?
ಹಾ ಹಾ. ಹೆಂಡ್ತಿ.
ಇನ್ನೊಂದ್ ಮಾತಂದ್ರ ಅವರು ಬಾಲ ಬ್ರಹ್ಮಚಾರಿ ಅಂದಾರ ಬೆಳವಣಿಗೆ ಮಲಕಾರ ಸಿದ್ಧಗ.
ಹೌದ್ ಹೌದಾ? ಹೌದ್ ಹೌದ್ ಅಂದಾರ್ರಿ ಅವರು.
ಏ ನಾವ್ ಕೇಳಿಲ್ರಿ ಮಾತ.
ಕೇಳಿಲ್ಲ ಮಾತಿದು,
ಇಡೀ ಸಿದ್ಧಾಟಿಗೆ ಹಾಡ್ಯಾರ ಬಾಳ ಬ್ರಹ್ಮಚಾರಿ ಅಂತೇಳಿ ಬೆಳವಣಿಗೆ ಮಲಕಾರ ಸಿದ್ಧಗ ಅಂದುದು ಕೇಳಿಲ್ಲ. ನಿಮ್ಮ ಮಠ ಮನೆಯೊಳಗ ಬಾಲ ಬ್ರಹ್ಮಚಾರಿ ಯಾರಿಗ ಅಂದಾರ ಅಂದ್ರ ಉಮ್ದಿ ವೀರ ಮಲಕಾರ ಸಿದ್ಧಗಂದ.
ಕೇಳಿಲ್ಲ. ಹೌದ್ ಹೌದ್ ಅವ್ರಿಗೆ ಅಂದಾರ.
ಉಮ್ದಿ ವೀರ ಮಲಕಾರ ಸಿದ್ಧಗ ಬಾಲ ಬ್ರಹ್ಮಚಾರಿ ಅಂದು ಕೇಳೇವ್ ನಾವು.
ಹೌದ್ ಹೌದ.
ಇವನಿಗೆ ಬಾಲ ಬ್ರಹ್ಮಚಾರಿ ಅಂದುದು ಕೇಳಿಲ್ಲ, ಹಳ್ಳದ ಸನ್ಯಾಸಿ ಬೆಳ್ಳುಂಡಿಗೆ ಮಲಕಾರ ಸಿದ್ಧ.
ಕೇಳಿಲ್ರಿ ಸರ. ಹಾ ಹಾ.
ಈ ಮಾತು ಕೇಳೇವು.
ಹೌದಾ?
ಮುಂದಿನ ಪಾಳ್ಯದೊಳಗೆ ಹಿನ ವಿಚಾರ ಮಾಡ್ರಿ, ನಿಮ್ ಕೇಳೋದ್ರಲ್ಲಿ ಏನ್ ಫರಕ್ ಆಗ್ಯದನು, ನಾ ಏನ್ ಹಂಗ ತಪ್ಪಾಗ್ಯದ ಹಿಂಗ ಹಿಂಗ ಹಿಂಗ್ ತಸ್ತಿ ಹಚ್ಚವ್ರಲ್ಲ ನಾವು.
ತಪ್ಪಾಗೈತ್ ಹೇಳ್ರಿ, ಹಂಗ ಹೇಳ್ರಿ ಅಂತಾರ ಆಗಳೇ ಅವರು.
ನಾವ್ ಹಾಂಗ ಅನ್ನೋ ಮ್ಯಾಳ ನಮ್ದಲ್ಲ, ನಾವು ಶಾಂತಿ ಸ್ವಭಾವ ಒಳ್ಳೆ, ನಾವು ಗುರು ಹಿರಿಯರ ಮಾತು ಕೇಳೋರು.
ಆಹಾ.
ಅಗ್ದಿ ನಾಲ್ಕು ಶಬ್ದ ಎಟ್ ಬಂದಡ್ ಶಾಂತಾನ್ದಿಂದ ಹಾಡಿ ಶಾಂತಾನ್ದಿಂದ ನಾವು ಅಟ್ಟೆ ಹುಮ್ಮನಂಗ ಹುಮ್ಮ ಕೈ ಚಾಲು ಮಾಡೋರು ನಾವಲ್ಲ.
ಹೌದಾ? ಆಹಾ. ಹೌದ್ರಿ, ಹೌದಾ?
ಇನ್ನೊಂದು ಮಾತ, ಇನ್ನೊಂದ್ ಮಾತು ಜಾನಪದ ಅನ್ನೋರಿಗೆ ಒಂದ್ ಮಾತು ಹೇಳೋದು ನಮ್ ತಂಗಿಗೆ ನೋಡ್ರಿ, ನಮ್ಮಲ್ಲಿ ಹುರುಟು ಹುಡುಗದ, ಇದು ಹುರುಟ್ ಹೋರಿ, ಕಾಕಂಡಕ್ಕೆ ಕರಿ ಹೋರಿ ಇದ್ದಂಗದ ಇದು.
ಹಾ ಹಾ. ಏನ್ರಿ ಸರ ಏನು? ಹೌದಾ ಹೌದಾ.
ಇದು ಹೋರಿ ಹಿನ ಇದಕ್ ನೋಡ್ರಿ, ಇದಕ್ಕ ಸೋಲ್ ಹಚ್ಚೋದ್ರು ಈಗ ಸತ್ತ ಅಲ್ರಿ ಇದಕ್ಕ.
ಹಾ ಹಾ, ಹಲ್ಲ ಹಚ್ಚಿಲ್ಲ ಅವ್ರಿ.
ಇದು ಜಿಗದಾಡ್ತದ, ಡರಿ ಹೋಗಿತ್ತದ ದವಣಿ ಮೇಲ.
ಆಹಾ
ಇದಕ್ಕ ಈಗ 4 ಪದ್ರಿ ಮುಗ್ದಾನ್ ಹಾಕ್ಯವು, ಆಟಾಪ್ ಸಾಲ ಆಗ್ಯದ ಈಗ ವರ್ಷ.
ಹಾ ಹಾ. ಅಟಾಪ್ಸಲಾಗ್ಯದ.
9 ಪದ್ರಿನ ಮುಗ್ದಾನ್ ಹಾಕವ್ರ ಇದ್ದೇವ್ ಈಗ ಮುಂದ.
ಹಾ.
ಅದಕ್ಕ ಇಲ್ಲಿ ನಮ್ ತಂಗಿಗೆ ಹೇಳುದ ಒಂದ್ ಮಾತ.
ಏನ್ ಹೇಳ್ದ್ರಿ ಸರ?
ಏನ್ ಹೇಳುದ ನಮ್ ತಂಗಿಗೆ?
ಏನ್ರಿ ಸರ?
ಸರಸ್ವತಿ ಬಾಯಿ, ಈ ಫಳ್ಯಾಗಲ್ಲ, ನೀವು ಎಲ್ಲಿ ತನಕ ನಮ್ ಕೂಡ ಹಾಡ್ತೀರ ನೋಡ, ಅಲ್ಲಿ ತನಕ ಹಾಡು ಬಿಡು ಖರೆ, ನೀ ನನ್ನ ತಂಗಿದ್ದಿ,
ಹಾ ಹಾ. ಹಾ ಹಾ. ಹೌದ್ರಿಪ್ಪ, ಹೌದ್ ಹೌದಾ.
ನನ್ ತಂಗಿದ್ದಿ, ನನ್ನ ತಂಗಿದ್ದೆ ಅಂದ್ರೆ ನಿನಗೆ ಬುದ್ಧಿ ಮಾತು ಹೇಳ್ಬೇಕಾಗ್ಯದ.
ಹಾ ಹಾ. ಹೇಳ್ಬೇಕಾಗಿದ್ರಿ ಸರ.
ತಂಗಿ ಇವ್ರೆಲ್ಲಾ ಜಾನಪದ ಹಾಡತ್ತೆ ಕೂಗ್ ಹೊಡ್ಯಾನ ಅಂತ ಒಂದ್ ಜಾನಪದ ಹಾಡ್ದಳು.
ಹೌದ್ರಿಪ್ಪ, ಹಾಡ್ಯಾರ.
ಏ ಹಾಡ್ರಿ ನೀವು, ನೀವು ಮೊದಲೇ ಹೋರಿ ಅಂದೇವಲ್ಲ ಈಗ ನೀವು ಹಾಡ್ರಿ.
ಹಾ ಹಾ.
ಒಂದ್ ಜಾನಪದ ಹಾಡಿದ್ರ ಅವರು.
ಹಾ. ಏನಂತ ಹಾಡ್ಯಾರ್ರಿ ಸರ?
ನೋಡ್ತಾ ನೋಡ್ತಾ ಅದು ಮತ್ತ ಪಟ್ಟಿ ಅಂಗಡಿ ಪಾರು ಏನೇನ್ ಹಾಡಿದ್ರಲ್ರಿ,
ಹಾ, ಹಾಡ್ಯಾರ್ರಿ ಸರ್, ಹಾಡ್ಯಾರ.
ಇವೆಲ್ಲ ಹಾಡಿದ್ರು.
ಹಾ ಹಾ.
ನಾ ನಮ್ ತಂಗಿಗೆ ಈ ದಿನ ಹಾಡ್ಲಿಕ್ಕೆ ಯಾಕೆ ಬಿಟ್ಟಿದಂದ್ರ, ಇರ್ಲಿ ನಂದ್ ಒಂದ್ ತಂಗಿ ಅದ ನನ್ಗ ಈ ತಂಗಿ ಒಂದ್ 4 ದಿನ ನಾಡಾಗ ಹಾಡಿ ಒಳ್ಳೆ ಸತ್ಯಸಿದ್ಧರ ಸತ್ಸಂಗ ಸೇವಾ ಮಾಡಿ ಸುರೇಶ್ ಮಾಸ್ತರ್ ಕೈ ತೆಳಗ್ ಬೆಳೆದು ಒಂದ್ 4 ಹಳ್ಳಿ ಹೆಸರು ಮಾಡ್ತಾಳ, ನಮ್ದು ಹೆಸರು ತರ್ತಾಳ ಅಂತ ಹಿಂಗ್ ಬಿಟ್ಟಿನ.
ಯಾಕ್ರಿ ಸರ? ಹಾ ಹಾ. ಹಾ ಹಾ. ಮಾಡಿ ಹಾ ಹಾ. ಹಾ ಹಾ.
ಖರೆ ಇಂದ ತಂಗಿ ಜಾನಪದ ಹಾಡೋದು ನೋಡಿ ನನಗ್ ಹಿಂಗ ಅನ್ಸ್ಲಿಕತ್ತದ.
ಏನ್ರಿ ಸರ?
ಜಾನಪದ ಹಾಡೋದು ಕೇಳಿ ನನ್ನ ತಂಗಿ ಸಣ್ಣದತ್ ಹಿಂಗ ಅನ್ಸಿತ್ತು.
ಹಾ ಹಾ.
ಜಾನಪದ ಹಾಡೋದು ಕೇಳಿ ನನಗೀಗ ನಾಳಿಗೆ ಕೈಚೀಲ್ ಕೈಯಾಗ ಹಿಡ್ಯಾಂಗ ಅನ್ಸಲ್ತದ ನನಗೆ. ನಾಳಿಗೆ ಕೈಚೀಲ್ ಕೈಯಾಗ ಹಿಡಿದು ಚಲೋ ಗಂಡು ನೋಡಿ ಮದ್ವಿ ಮಾಡ್ಬೇಕ ಈಗ.
ಹೌದು ಹೌದು ಸರ.
ಯಾಕ ನನ್ನ ಹೆಸರು ಕೆಡ್ಸ್ಲಿಕತ್ತಿಲ್ಲ ನಿನಗೆ ದಂಟಿಲ್ ದವಣಿಗೆ ಬಡದ್ ಹಾಕಿನ.
ಯಾಕ್ರಿ ಸರ? ಹಾ ಹಾ.
ದಂಟಿಲ್ ದವಣಿಗೆ ನಾಳೆಗೆ ಪಿಸಿ ಚಾಲು, ನೀ ಹಿಂದಿಗೆ ಹಡ್ಕಿ ಬಂದ.
ಬಂದೆ ಎಲ್ಲಾನೇ,
ನೋಡ್ತಾ ನೋಡ್ತಾ ಶಾನೆ ಆಯ್ತು ಪಟ್ಟಿ ಅಂಗಡಿ ಪಾರು ಇವು ಬರ್ಲಕತ್ತಲ್ಲ.
ಇವೆಲ್ಲ ಬಂದೆ.
ಇವು ಬರ್ಲತ್ತಾವ ನನಗೆ ನನ್ನ ತಂಗಿ ಈ ದಿನ ಮರ್ಯಾದಾಗ ಹಾಳ ನನ್ನ ಹೆಸರು ಬೆಳ್ಸಾಕ ಅನ್ಸಿತ್ತು.
ಏನು ಮುಂದ ಕರೆ
ತಂಗಿ ಸಾಕಿ ನನ್ನ ಹೆಸರು ಕೆಡ್ಸಂಗ್ ಕಾಣಿಸ್ತೀನಿ ಅಣ್ಣಂದು. ನಿನಗೆ ಇವತ್ ನಾಳೆಗೆ ಹೊತ್ತು ಹೊಂಡ್ಲಿಕ್ಕ ಕೈಚೀಲ್ ನಾನು ನಾಳೆಗೆ ಹಾಡ್ಕೇತಿ ಏನಿಲ್ಲ ಈಗ ಪಿಸಿ ಪಿಸಿ ತೊಗೊಂಡ್ 2 ಪಾರ್ಲೆ ಚೂರ್ಮರಿ ಹಾಕೊಂಡ್ ಹೋಗಿನ ಬಿಡ್ತೀನಿ, ಸೊಸ್ಲಾ ತಿಂದು ಬರ್ತೀನಿ ನಾನು.
ಕೈಚೀಲ ಕಟ್ಟುವುದೇ ಅದ, ಕೈಚೀಲ ಕಟ್ಟುದೆ. ಆಹಾ.
ಅದಕ್ಕಿರ್ಲಿ ತಂಗಿ, ಬಹಳಷ್ಟು ಮಾತು ಹೇಳಾರ್ದೆ ಯಥಾ ಪ್ರಕಾರವಾಗಿ ಸತ್ಯ ಸಂದರ್ಶನ ಹಾಡಿ.
ಹೌದ್ ಹೌದಾ. ತಿಂದಿಲ್ರಿ ಕೈಚೀಲ. ಹಾಡಿ
ಜಗತ್ತದೊಳಗ ಹುಲಿಜಂತಿ ಉಪದೇಶದಿಂದ ಆಗಿಲ್ಲ, ಅದು ಹುಲಿ ಹಾಲದಿಂದ ತಂದಾರತ್.
ಹೌದಾ.
ಇದು ಒಂದು.
ಹಾ ಹಾ.
ಮತ್ತ ನಮ್ಮದ ಬೆಳ್ಳುಳ್ಳಿ ಮಲ್ಕಾರ್ಸಿದಿಂದ ಏನ್ ಪ್ರಶ್ನೆ ಅದ ನೋಡ್ರಿ.
ಹಾ ಹಾ.
ಆ ಪ್ರಶ್ನೆ ಇನ್ನೊಮ್ಮ ನಿಮ್ಗೆ ಆಳ ಕೇಳಿಸ್ಲಿಕ್ಕಿಲ್ಲ, ಈಗ ಪಕ್ಕ ಕೇಳ್ಸಂಗ್ ಹೇಳೇವಿ, ಕೇಳಕ್ ಪ್ರಯತ್ನ ಮಾಡ್ರಿ.
ಹಾ ಹಾ.
ಒಂದ್ ಚಾಲ ಹಾಡಿ ಸರಜೋಡಿ ಅನುಭವ ಕಲಾವಂತ್ರಿ ಪಾಳೆ ಹೊಕ್ಕದ ಹೋಗಕ್ಕಿಂತಲೂ ಇನ್ನೆಷ್ಟು 5:30 ಆಗ್ಯದ.
ಹೌದಾ? ಹೋಗ್ತಾವ.
ಚಾಲ್ ಹಾಡಿ ಮಂಗಳಾರತಿ ಮಾಡ್ಲಿಕ್ಕೆ ಅನುಮತಿ ಮಾಡ್ಕೊಡ್ಬೇಕಂತ ವಿನಂತಿ.
ಹೌದ್ರಿ ಸರ್, ಹೌದ್ ಹೌದಾ.